ಅದಿ ಅದಿ ತೆಹ ಅಯ್ಯ ಅಣ್ಣ ನೀನ ಬಮಿತೆ ಇಲ್ಲಿ. ಹ್ಮ್ ಬಮಿತೆ ನಾನ ಅದಿ ಬಾ. ಏಯ್ ನೀನ ಅದ ಇಲ್ಲಿ ಇದಾದ ನಾನ ಮನೆ ಅದ. ಹಾ, ನಿಮ್ಮ ಅಮ್ಮನ ತಬಿದಾಯ ಮನೆ ತತಾರಿದ. ಹಾ, ನಾನ ಮನೆ. ಹ್ಮ್ ಹಾ, ತಬಿದಾಯ ನಿಮ್ಮ ಅಮ್ಮನ ಮನೆ. ನಾನ ಮನೆ. ಹಾ, ಏಯ್ ನಾನು ಮನೆ. ಏಯ್ ನಾನು ಮನೆ.
ಇವನಕ್ಕ ಇಲ್ಲಿಗೆ ಬಂದವನ ಒಬ್ನೇ ಒಬ್ಬನೇ ಕಳ್ಸೋರಲ್ಲ ಅವ್ರು ಇಲ್ಲಿಗಂಟ. ಲೇ ಮನು,
ಹಾ ದೊಡ್ಡಮ್ಮ.
ಇದ್ಯಾಕಪ್ಪ ಇಲ್ಲಿಗೆ ಬಂದಿದ್ಯಾ? ಲೇ ಹುಡುಕ್ದಾರ ಹೋಗು.
ನಾನು ಮನೆ ಇಲ್ಲ ಇಲ್ಲ.
ಏನ್ ನಿಮ್ಮ ಮನೆ ಇಲ್ಲೇ ಇಲ್ಲೇ? ಹಾ
ದೊಡ್ಡಮ್ಮ, ಮನೆ ಇಲ್ಲ. ಅಪ್ಪ ಅಮ್ಮ ಇಲ್ಲ ಮನೆ.
ಓಹೋ, ಮನು ಬಂದ್ಬಿಟ್ಟವನೆ. ಮನು,
ತಾತ.
ಇದೇನಪ್ಪ ಬೆಳಗ್ಗೆ ಬೆಳಗ್ಗೆನೆ ಬಂದ್ಬಿಟ್ಟಿದ್ಯಾ?
ತಾತ, ಮನೆ ಇಲ್ಲ ನಮ್ಮ ಮನೆ.
ಅದೇನೋ ಆವಾಗಿಂದ ಮನೆ ಇಲ್ಲೇ ಮನೆ ಇಲ್ಲೇ ಅಂತಾನೆ.
ಇದು ನಮ್ಮನೆ ಅಂತಾನೆ ಹೇಳ್ತಾ ಇರೋದವನು ಅಲ್ಲಪ್ಪ.
ಹ್ಮ್ ತಾತ, ಮನೆ ಅಪ್ಪ ಅಮ್ಮ ಇಲ್ಲ ಇಲ್ಲ.
ನಿಮ್ಮ ಅಪ್ಪನು ನಿಮ್ಮ ಅಮ್ಮನೂ ಬಂದವರಪ್ಪ?
ಹ್ಮ್, ಮನೆ ಅಪ್ಪ ಅಮ್ಮ.
ಆಗ ಶಿವನ್ ಇಲ್ಲಿ ನಿಂತವನೆ.
ಶಿವ, ಅದೇಕಪ್ಪ ಇಲ್ಲಿದ್ಯಾ ಬೆಳಗ್ಗೆ ಬೆಳಗ್ಗೆನೆ? ಹಾಂ, ಏನೋ ಸಮಾಚಾರ ಇಲ್ಲಿಗೆ ಬಂದಿದ್ಯಾ? ಹಾಂ, ಎಂದೂ ಇಲ್ಲ. ಈಗ ಕಾಸು ಏನ ಬೇಕಾಗಿತ್ತಾ? ಮಾತಾಡ, ಕಾಸು ಏನ ಬೇಕಾಗಿತ್ತೇನಾ?
ಅಯ್ಯ ಅದ್ಯಾಕ? ಅಯ್ಯ ಹುಚ್ಚುಡುಗ್ನೆ, ಅದ್ಯಾಕ ಅಳ್ತಾ ಇರೋದು?
ಏ ಯಾಕಪ್ಪ, ಯಾಕೆ ಏನಾಯ್ತು? ಅಯ್ಯೋ ಇವನ.
ಅಪ್ಪ.
ಹ್ಞೂ, ನಾನೇ ನಿಮ್ಮಪ್ಪನು. ಯಾಕೆ ಇವಾಗ ಅಳ್ತಾ ಇರೋದು?
ಅಪ್ಪ, ಇವಳು ಕೂಡ ಹಿಂಸೆನ ತಡ್ಕೊಳ್ತಾ ಇದ್ದೀರ, ಅಮ್ಮನು ಈ ಮನೆಗೆ ಕಳಿಸ್ಬಿಟ್ಲು ರಾತ್ರಿ.
ಹಂಗಾದ್ರೆ ರಾತ್ರಿಯಿಂದ ನೀವು ಇದೇ ಮನೆಗಿದ್ದೀರಿ?
ಹ್ಞೂ ಅಪ್ಪ. ಅಪ್ಪ ನನ್ನನ್ನು ಕ್ಷಮಿಸ್ಬಿಡಪ್ಪ. ಆವತ್ತೆ ಅಮ್ಮನ ಹೇಳೋದು ಬೇಡಪ್ಪ ಬೇಡಪ್ಪ ಅಂತ. ನಾನೇ ಏನೋ ಕಿವಿಗೆ ಕೇಳಿಸಲ್ಲ, ಹುಡುಗಿಗೆ ಒಂದು ಬಾಳ್ ಕೊಡೋಣ ಅಂತ ಮದುವೆ ಮಾಡ್ಕೊಂಡೆ. ಹಿಂಗಾತದೆ ಅಂತ ನಂಗೆ ತಿಳಿದಪ್ಪ, ನನಗೆ ಕ್ಷಮಿಸ್ಬಿಡಪ್ಪ.
ಏನು ಆಗ್ಬಾರ್ದು ಅನ್ಕೊಂತೀನೋ ಅದೇ ಆಗ್ತದಲ್ಲ ಶಿವ. ಹಾಂ, ನೀನು ಅಳೋದು ನಿಲ್ಸು, ನನ್ನ ಕೈಲಿ ನೀನು ಅಳೋದು ನೋಡೋಕ್ಕಾಗಲ್ಲ.
ಎಲ್ಲದಕ್ಕೂ ಜಗಳ ತೆಗಿತಾಳಪ್ಪ. ಹೋಗ್ಲಿ ಬಿಡಪ್ಪ ಶಿವ, ಯೋಚನೆ ಮಾಡಬೇಡ. ಒಂದೆರಡು ದಿವಸ ತಲೆ ತಗಲಿ. ತುಂಬಿದ ಮನೆಯಾಗಿದ್ದಾಗ ಹೆಂಗಿರ್ತೀರಿ, ಒಂಟಿಯಾಗಿದ್ದಾಗ ಹೆಂಗಿರ್ತೀರಿ ಅಂತ ತಲೆ ತಗಲಿ ಸುಮ್ಮನೆ. ಗೌರಮ್ಮನ ಒಳ್ಳೆ ಕೆಲಸನ ಮಾಡೋಳೆ. ತಲೆ ತಗಲ್ದ್ರೆ ಅವಾಗ ಸರೋತದೆ. ಏನೋ ಹೋಗ್ದೋಳಮ್ಮ, ಇವಳಿಂದ ನಮ್ಗೆ ನೆಮ್ಮದಿನೇ ಇಲ್ಲ ಮನೆಗ.
ಸರಿ, ಅದೇನೇನು ಬೇಕೋ ತಂದ್ಕೊಟ್ಬಿಡು. ಹಾಂ, ಇಲ್ಲೇ ಇರು ನೀನು.
ಇಲ್ಲಪ್ಪ, ನಾನಿಲ್ಲಿರಲ್ಲ, ಯಾವಾಗನ ಬಂದಾಗ ಮಾತಾಡ್ಸ್ಕೊಂಡು ಹೋಗ್ತೀನಿ. ಅದು ಮಗುಗೋಸ್ಕರ ನಂಗೆ ಕಳ್ಸೋ ಅವಸನ ಬೇಡ.
ಹಂಗೆಲ್ಲ ಅನ್ಕೂಡ್ತು, ತಪ್ಪು. ಹಂಗೆಲ್ಲ ಮಾತಾಡ್ತಾರಾ? ಒಳ್ಳೆ ಹುಡುಗ ನೀನು. ಕಟ್ಕೊಂಡಿರೋ ಹೆಂಡ್ತಿನ ಬಿಟ್ಟರೆ ಅವಳು ಎಲ್ಲೋತಾಳೆ, ಎಲ್ಲೋಗ್ಬೇಕು? ಹಾಂ, ಎಲ್ಲರನ್ನೂ ಬಿಟ್ಟು ನಿನ್ನೇ ನಂಬ್ಕೊಂಡು ಬಂದಿಲ್ಲ, ಏನು ಮಾಡ್ತೀಯಪ್ಪ? ಒಬ್ಬೊಬ್ರು ಒಂದೊಂದು ಥರ ಇರ್ತಾರೆ.
ಹಂಗೆ ಹೇಳು ಮಾವ, ಹಂಗೆ ಹೇಳು.
ಏನು ಎಲ್ಲಾರು ಒಂದೇ ಥರ ಇದ್ದು ಬಿಡ್ತಾರ? ಏನ್ ಪ್ರಪಂಚದಾಗ ಯಾರು ಮಾಡ್ದಿರೋ ತಪ್ಪು ನಾನು ಮಾಡ್ಬಿಟ್ಟಿದ್ದೀನಾ? ಗೊತ್ತಿದ್ರು ಬೇರೆ ಹೋಗ್ಬೇಕಾಗಿತ್ತಾನೆ, ಭಾಗ ಇಕ್ಬೇಕಾಗಿತ್ತಾನೆ? ಏಯ್ ಬಾಂದ್ರ ಕತ್ತ ಮೇಲೆ ಅಜ್ಜ ಬಿಡ್ತೀನಿ ನೋಡ್ಕ. ಭಾಗದ ವಿಷಯ ಮಾತಾಡಿದ್ವಿ ಅಂದ್ರೆ ನೀನ್ ಇಲ್ಲಿ ಭಾಗದ ವಿಷಯ ಮಾತಾಡ್ಬೇಕಾಗಿಲ್ಲ. ನಿನ್ಗೇನೋ ಬೇರೆ ಮನೆಗೆ ಇರ್ಬೇಕಾಗಿತ್ತು, ತಂದೆ ಲಿಕ್ಕಿದ್ದೀನಿ, ಬಿದ್ದಿರ್ಬೇಕು, ತಂದಾಕಿದ್ದೀನಿ ತಿನ್ಕೊಂಡು. ಭಾಗ ಗೀಗ ಅಂತ ಮಾತಾಡಿದ್ವಿ ಅಂದ್ರೆ ಚೆನ್ನಾಗಿರಲ್ಲ ನೋಡ್ಕೋ. ನೀನ್ ಮಾತಾಡಿದ್ರು ತಪ್ಪೇ ನಿಂಕ. ಅಪ್ಪ ಬಾಪ, ತೋಟದಕ್ಕೆ ಹೋಗೋಣ. ಅಮ್ಮನ್ನ ಮಾತಾಡ್ಸ್ಕೊಂಡ ಬಾ, ತೋಟದಕ್ಕೆ ಹೋಗೋಣ.
ಕಾಸು ಕೊಡ್ತೀನಿ, ಅದೇನೇನು ಬೇಕು ತಂದಾಕಪ್ಪ.
ತಂದು ಹಾಕಿದ್ರೆ ಆಯ್ತು ಬಾಪ ನೀನು.
ಇವಾಗ ಏನೇನು ಅಡುಗೆ ಮಾಡ್ಕೊಳಕ ಬೇಳೆಕಾಳು ಇಲ್ಲ ಏನು ಏನೇನು ಬೇಕೋ ಹೆಂಗ್ಸ್ರಕ ಅದೆಲ್ಲ ಕೇಳಿ ತಂದು ಕೊಡ್ಬೇಕು ತಾನೇ.
ತೋಟದಿಂದ ಬಂದ್ಮೇಲೆ ಇನ್ನು ಇವಾಗ ತಣ್ಪತ್ನಾಗೆ ಕೆಲಸ ಮಾಡೋಕ್ಕಾಗೋದು. ತೋಟದ ಹತ್ರ ಹನ್ನೆರಡು ಗಂಟೆ ಮೇಲೆ ಕೆಲಸ ಮಾಡೋಕ್ಕಾಗಲ್ಲ. ನಾಲ್ಕು ಗಂಟೆವರೆಗೂ ಬಿದ್ದಿರ್ತೀನಲ್ಲ, ತಂದು ಬಡಿತೀನಿ ಬಾ. ಏನ್ ಮಾಡ್ತೀಯ ಕಟ್ಕೊಂಡಿರೋ ತಪ್ಪಕ? ಬಾಪಾ.
ನೋಡೋದಕ್ಕೆ
ಏನು ಮಾಡೋಕ್ಕಾಗಲ್ಲ ಹೋಗಪ್ಪ, ಪ್ರಪಂಚಕ್ಕೆ ಬಂದ್ಬಿಟ್ಟದೆ. ಎಷ್ಟಂತ ಹೊಂದ್ಕೊಳಕ್ಕಾಗ್ತದಪ್ಪ, ಎಷ್ಟಂತ ಹೊಂದ್ಕೊಳಕ್ಕಾಗ್ತದೆ ಹೇಳು? ಹಾ, ಏನು ಮಾಡೋಕ್ಕಾಗಲ್ಲ.
ಏನು ನೀವು ಹೇಳ್ದಂಗೆ ಪ್ರಪಂಚಕ್ಕೆ ಬಂದ್ಬಿಟ್ಟೈತೆ, ಏನು ಮಾಡೋಕ್ಕಾಗಲ್ಲ.
ನಾನು ಏನ್ ಮಾತಾಡಿದ್ರು ತಪ್ಪೆ ಅತ್ತೆ, ನಾನು ಏನ್ ಮಾತಾಡಿದ್ರು ತಪ್ಪೆ. ನನ್ನ ಮಗನ್ನ ಹಿಡ್ಕೊಂಡು ದಬ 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 ಅಂತ ಬಡಿತಾ ಇರ್ತಾರೆ, ಅದನ್ನ ಕೇಳಿದ್ರೆ ಹಿಂಗೆಲ್ಲ ಮಾತಾಡ್ತಾರೆ.
ಅಯ್ಯೋ ಅಮ್ಮ, ನೀನ ತಾಯ ಓ ನೀನು ತಬಿತಾ ಓ ನೀನೇನ್ ತಮ್ಮಿ ಇಲ್ಲ ಓ ಅಮ್ಮ ಮಾತಾಡೆ ಓ ನೀನು.
ಏಯ್ ಬಾಯ್ ಮುಚ್ಚ.
ಏಯ್ ನೀನ ಅತ್ತಾಯ ಅತ್ತಾಯ ಮಾತಾಡ್ಬಲ್ ನೀನ ಬಿಡ ಏಟ.
ಇವಾಗ ಅಡಿಗೆ ಮಾಡ್ಕೊಳಕ ಏನದಮ್ಮ? ಏನೂ ಇಲ್ಲ ಅತ್ತೆ. ಇರ್, ಹಾ ನಾನು ಸಾರು ತಂದ್ಕೊಡ್ತೀನಿ, ಅಂಬೂಜಿ ಮಾಡ್ತಾವಳೆ, ಇನ್ನೊಂದೆರಡು ಪಾವು ಹೆಚ್ಚಿಗೆ ಇಕ್ಕು ಅಂತ ಹೇಳ್ತೀನಿ. ಅವ್ನು ತಂದಾಕವ್ರಿಗೂ ಈ ಮನೆಗೆ ತಿನ್ರಿ. ಹ್ಞೂ ಸರತ್ತೆ ಆಯ್ತು. ಮಧ್ಯಾಹ್ನಕ್ಕೇನೋ ತಂದ್ಕೊಡ್ತಾನಂತೆ, ಆಮೇಲೆ ಮಾಡ್ಕೊಂಡ್ರೆ ಆಯ್ತು. ಇಲ್ಲ ತಿನ್ನು. ಏನೋ ಸವಿತಾ ಬಾಕ ಸರೋಜಕ್ಕ. ಏ ನಾನು ಕೇಳಿಸ್ಕೊಂಡೆ ಬೇರೆ ಬಂದ್ಬಿಟ್ಟಂತ ಹೌದೇನೆ?
ಇವಳೊಬ್ಳು ತಬಿ ತಬದಿ ಬಂದಳಪ್ಪ. ಅವಳ್ತ ಇವಳ್ತ ಜೊತೆ ತಡ ಆಯ್ತು. ಅಯ್ಯೋ ತಡಮ ಓ.
ಅಕ್ಕ ಎಷ್ಟು ದಿನ ಅಂತ ನಾನು ಅಮ್ಮನ್ ಚಾಕ್ರಿ ಮಾಡ್ಕೊಂಡು ಕುತ್ಕೊಂಡ್ಲೆ? ಹಾ, ಅವಳು ಬೆಳಗ್ಗೆ ಹೋಗ್ಬಿಡ್ತಾಳೆ ಸುಟ್ಟು ಬುಟ್ಟು ಹಾಕೊಂಡು, ಸಾಯಂಕಾಲ ಬರ್ತಾಳೆ. ಅಮ್ಮನ್ ಬರೋವರೆಗೂ ಹೋಗ್ಬೇಕು ನಾನು, ಅಡುಗೆ ಮಾಡಿಕ್ಬೇಕು, ಬಟ್ಟೆಗಳು ಒಗಿಬೇಕು, ಹಾ ನೆಲ ಒರೆಸ್ಬೇಕು, ತಿರ್ಗಾ ಸಾಯಂಕಾಲಕ್ಕೆ ಅಡುಗೆ ಮಾಡಿಕ್ಬೇಕು. ಅಯ್ಯೋ ಅಮ್ಮ ನನ್ನ ಕೈಲಿ ಆಗಿಲ್ಲಮ್ಮ, ಅಲ್ಲಂತೂ ಇರಕ್ಕೆ ನನ್ನ ಕೈಗೆ ಆಗೇ ಇಲ್ಲ. ಏನ್ ನನ್ನ ಮಗನ ದಬ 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 ಅಂತ ಹಿಡ್ಕೊಂಡು ಬಾರ್ಸೋದು. ಅದಕ್ಕೆ ರಾತ್ರಿನೇ ಕಳಿಸ್ಬಿಟ್ಲ ಅಮ್ಮನ, ಹೋಗ್ಲಿ ನಿಮ್ಮ ಪಾಡಕ್ ನೀವು ಅಂತ. ನಾವು ಬಂದ್ಬಿಟ್ರಿ. ನೀನು ಪುಣ್ಯ ತೆಗಿತೀನಮ್ಮ, ನಾನು ಇದೀನಿ ನೋಡು ಪಾಪ ಮಾಡ್ದೋಳು. ಈ ಪುಣ್ಯ ನಂಗಿನ್ನ ಯಾವಾಗ ಬರ್ತದೋ, ಇಲ್ಲಿಂದ ನಾನು ಅದು ಯಾವಾಗ ತಪ್ಸ್ಕೊಂಡು ಹೋಗ್ತೀನೋ ಆ ದೇವರೇ ಬಲ್ಲ. ನಿನ್ನೆ ಮೊನ್ನೆ ಬಂದಿರೋಳು ನೀನು, ಆವಾಗ ಬೇರೆ ಬಂದಿದ್ಯಾ. ಆವತ್ತಿಂಕ ಬಿದ್ದು ನಾನು ಇಲ್ಲಿ ಒದ್ದಾಡ್ತಾ ಇದ್ದೀನಿ. ಆ ಕೆಲಸ ಮಾಡು, ಈ ಕೆಲಸ ಮಾಡು, ಮನೆಗಿನ ಕೆಲಸ ಮಾಡು, ತೋಟದಾಗಿನ ಕೆಲಸ ಮಾಡು, ಇದೇ ಆಗೋಯ್ತು ನನ್ನ ಜೀವಮಾನ ಪೂರ್ತಿ.
ಹ್ಮ್ ತಡ ಆಗುತ್ತಮ್ಮ. ಏ ತಬದಿ ತಬದಿ.
ಹ್ಞೂ ಹೋಗ್ಲಿ ಬಿಡಮ್ಮ, ಪುಣ್ಯ ಮಾಡಿದ್ಯಾ, ಪುಣ್ಯ ಹಾಕಿತ್ತಿ. ಏನೇನು ಬೇಕೋ ಎಲ್ಲ ರುಚಿ ರುಚಿಗೆನೆ ಮಾಡ್ಕೊಂಡು ತಿನ್ನು, ಹಿಟ್ಟು ಸಾರು ಮಾಡಬೇಡ, ರುಚಿ ರುಚಿಗೆ ಮಾಡ್ಕೊಂಡು ಚಿಕ್ಕಗ ತಿನ್ನು. ಅಲ್ಲಿ ಜೊತೆಗಿದ್ದಾಗಂತೂ ಮಾಡ್ಕೊಂಡು ತಿನ್ನಕ್ಕಾಗಲ್ಲ, ಇಲ್ಲ ನಾನು ನೆಮ್ಮದಿಯಾಗೆ ಬೇಕಾದ್ದು ಮಾಡ್ಕೊಂಡು ತಿನ್ನು. ಒಂದಿನ ದೋಸೆ, ಒಂದಿನ ಇಡ್ಲಿ, ಒಂದಿನ ಚಿತ್ರಾನ್ನ, ಒಂದಿನ ಉಪ್ಪಿಟ್ಟು, ಏನು ಬೇಕು ಅನ್ಕ ಅದೆಲ್ಲ ಮಾಡ್ಕೊಂಡು ತಿನ್ನು. ನಿಮ್ಮ ಅಮ್ಮನು ಕರ್ಸ್ಕೊಂಡು ಇಕ್ಕೋ ಜೊತೆಗ, ಅವ್ರು ನಮ್ಮ ಜೊತೆಗೆ ಎರಡು ದಿವಸ ಇರ್ಲಿ ಪಾಪ. ಏನೋ ಹೆಣ್ಮಕ್ಳ ಜೊತೆಗಿರ್ಬೇಕು ಅಂತ ತಾಯಿಗೆ ಆಸೆ ಇರಲ್ಲ. ನಮ್ಮ ಅಮ್ಮನ ಹಂಗ ಬರ್ತಾಳೆ, ಹಂಗ ಓಡುತ್ತಾಳೆ. ಹ್ಞೂನಕೋ, ಹ್ಞೂ ನಮ್ಮ ಅಮ್ಮನ ಹೇಳ್ ಕಳಿಸ್ತೀನಿ ಯಾರ ಕೈಗಾನ. ನಮ್ಮ ಅಮ್ಮನ ಬರ್ಲಿ, ಒಂದೆರಡು ದಿವಸ ಇಲ್ಲಿರ್ಲಿ, ಒಂದೆರಡು ದಿವಸ ಅಲ್ಲಿ ಇರ್ಲಿ. ನಮ್ಮ ಕೈಗೆ ಗಂಡು ಮಕ್ಳಿಲ್ಲ ಏನೂ ಇಲ್ಲ ಪಾಪ, ಅವ್ರು ಇರೋದಿಬ್ರೇ, ಅದಕ್ಕೆ ಕರ್ಕೊಂಬಂದಿಕ್ಕೋ. ಹೋಗ್ಲಿ ಬಿಡಮ್ಮ, ಪುಣ್ಯ ಮಾಡಿದ್ಯಾ. ನಂಗೆ ಅದು ಯಾವಾಗ ಬರ್ತದೋ ಈ ಪುಣ್ಯ, ದೇವ್ರೇ ಬಿರಿನ ಕರುಣಿಸಪ್ಪ. ಬತ್ತೀನಿ ಇರಲೇ, ಯಾವಳವಳ ಬತ್ತೀನಿ. ಮನೆ ಒಂದು ಮಾಡೋ ಕೆಲಸ ಮಾಡಲ್ಲ ನೀನು, ಮನೆ ಮುರಿಯೋ ಕೆಲಸ ಮಾಡೋದು ನೀನು. ಅಯ್ಯೋ ನಾನೇನು ಹೇಳಿದ್ನಂತ ಹಂಗ್ ಬರ್ತಾ ಇದೆಯಾ ಗುಂಡತೆ? ಏನು ಹೇಳ್ಕೊಡ್ತಾ ಇರೋದು ಅವಳ್ಕ ಬುದ್ಧಿ ಮಾತು ಹೇಳೋದಲ್ಲ. ಅಲ್ಲ ಮತ್ತ ತುಂಬಿದ ಮನೆಗ ಎಲ್ಲರ ಜೊತೆಗೆ ಹೊಂದ್ಕೊಂಡಿರು ಅಂತ ಹೇಳೋದ್ ಬಿಟ್ಬಿಟ್ಟು ಏನ್ ಹಂಗೆ ಹೇಳ್ಕೊಡ್ತಾ ಇದೀಯಾ?
ದುಂಡಮ್ಮ ಓ ತಡೆ ವಿಲ್ಲಮ್ಮ ಇವಳು ಮಾತಲ್ಲ ಬಳೆ ಬಿತ್ತಿಲ್ಲ ಇವಳಿಬ್ರನ ತಾತ ಬಿತ್ತಿಲ್ಲ. ಹ್ಞೂ.
ಅಲ್ಲ ತುಂಬಿದ ಮನೆಗ ಸರ್ಕೊಂಡು ಇರ್ತೀರ, ಯಾಕೆ ಬರಕ್ ಹೋಗಿದ್ದು ಅಂತ ಹೇಳ್ಕೊಡೋದ್ ಬಿಟ್ಬಿಟ್ಟು ನೀನು ಪುಣ್ಯ ನಂಗೆ ಯಾವಾಗ ಬರ್ತದ, ನೀನು ಪುಣ್ಯ ನಂಗೆ ಯಾವಾಗ ಬರ್ತದೆ ಅಂತ ಹೇಳಿದ್ನೆ ಒಂದ್ ಸಾವಿರ ಕಿತ ಹೇಳ್ತಾ ಇದೀಯಾ? ಆ ಮನೆಗ್ ದೊಡ್ಡ ಸೊಸೆ ಆಗಿ ನಿನ್ ಹಿಂದೆ ಬಂದವ್ರಿಗೆಲ್ಲ ಬುದ್ಧಿ ಹೇಳ್ಬೇಕು. ಆ ಹೇಳಿ ನೀನು ಬಿಡುವಾಗಿದ್ಯೇನೋ? ಅದೇನೇನ್ ಕೂತಿರ್ತಾರೆ ನಮ್ಮಮ್ಮ ತಾಯಿಯೇ, ನೀನ್ ಹೆಂಗ್ ಹುಟ್ಟೆ ನಾನು ಹಂಗೆ ಹುಟ್ಟಿರೋದು. ಅಯ್ಯೋ ಹೋಗ್ತೀರಮ್ಮ ತೋಟದ ಹತ್ರಕ್ಕ, ಇವಾಗ ಹೋಗ್ಬೇಕು ತೋಟದ ಹತ್ರಕ್ಕ. ತಿರ್ಗಾ ಹನ್ನೊಂದುವರೆ ಹನ್ನೆರಡು ಗಂಟೆಗೆಲ್ಲ ಮನೆಗೆ ಬರ್ಬೇಕು. ತಿರ್ಗಾ ಮೂರು ಗಂಟೆ ಮೇಲೆ ತೋಟದ ಹತ್ರಕ್ಕೆ ಹೋಗ್ಬೇಕು. ಆರು ಗಂಟೆವರೆಗೂ ಅಲ್ಲಿ ಕೆಲಸ ಮಾಡ್ಬೇಕು. ಹ್ಞೂ ನಮ್ಗೆ ಯಾವ್ದು ಹಣೆ ಬರ. ನೀನ್ ಬಿಡಮ್ಮ ರಾಣಿ, ರಾಣಿ ಇದ್ದಂಗಿರಮ್ಮ, ಆರಾಮಾಗೆಲ್ಲ ನಿನ್ ಕುಂತಿತ್ತವೆ ತಂದಾಕ್ತಾರೆ. ನಮ್ಗೆ ಹಂಗ ಆಗ್ಬೇಕಲ್ಲಮ್ಮ, ತುಳುಕಾಗಲ್ಲಮ್ಮ ಪಾಪ. ಬೆಳಗ್ಗೆಯಿಂದ ಸಾಯಂಕಾಲ ಕೂಲಿಗೆ ಹೋಗಿ ಆ ಕಾಸುಗಳಾಗ ಸಾಯಂಕಾಲ ಬರೋ ಹೊತ್ನಾಗ ಉಪ್ಪು ಮೆಣಸಿನ್ಕಾಯಿ ಅಕ್ಕಿ ಹಸಿಟ್ಟು ಯಮನ್ ತಕೊಂಬಂದು ಮಾಡಿ ನಮ್ಗೆಲ್ಲ ಹಾಕೋದು. ಯಮನ್ಗೆ ಏನೂ ಆಗಲ್ಲ ಪಾಪ. ಯಾರನ್ ತಂದು ಹಾಕ್ತಾರೋ ಇಲ್ಲ ಮನ್ಯಾಗ. ಅತ್ತೆ ನಾವು ವಾರಾಗಿತ್ತೀರಿ ಏನೋ ಮಾತಾಡ್ಕೊಂತೀರಿ ಇವಾಗ ಏನ್ ನಿಂಕ ಬಾದೆ? ಮುಚ್ಚು ಬಾಯಿ, ಮುಚ್ಚಬೇಕು ಬಾಯಿ, ಮಾತಾಡ್ಕುದ್ದು. ಏ ಹೋಗಮ್ಮ, ನಾನು ತೋಟ ತಕೋತೀನಿ ಹೋಗು. ಇನ್ನು ಅದಕ್ಕಿನ್ನ ಕೆಲಸ ಏನು? ಇರೋ ಒಂದು ಎಮ್ಮೆ ಕೆಳ ಕಸ ಗುಡಿಸ್ಬಿಟ್ರೆ ಅದೇ ದೊಡ್ಡ ಕೆಲಸ ನಿಂಕ. ತೋಟದತ್ರದಿಂದ ಬಂದ್ರೆ ಅದೇನ್ ತೋಟದ ಹತ್ರ ಕೆಲಸ ಮಾಡ್ತೀಯಲ್ಲ, ಮಲ್ಕೊಂಡ್ ಬಿದ್ದೋತೀಯ, ದೇವ್ರೇ ಬಲ್ಲ. ಬಂದ ಬಂದಾಗೆ ಬಾಕ್ಲಾಗೆ ಮಲ್ಕೊಂಡು ಗೊತ್ತಿರ್ತಾ ಇರ್ತೀಯ.
ಹ್ಞೂ ದುಂಡಮ್ಮ. ಹ್ಞೂ ಹ್ಞೂ ದುಡ್ಡು ಮಾತಾಡ ಅವಕ್ಕೆ.
ಅವಳನ ನಿಮ್ಮ ಅತ್ತೆಗ ಏನೋ ಕೆಲಸ ಮಾಡ್ಕೊಡ್ತಾಳೆ, ತರಕಾರಿ ಹಚ್ಕೊಡೋದು, ಪಾತ್ರೆ ಉಜ್ಕೊಡೋದು, ಏನನ. ನಿಂದೇನೂ ಇಲ್ಲ. ಆ ಎಮ್ಮೆ ಒಂದು ಹಾಲು ಕರಿಯೋದು, ಕಾಸು ಗುಡ್ಸೋದು, ತೋಟದ ಹತ್ರಕ್ಕೆ ಹೋಗೋದು ಬರೋದು, ಹೋದ ಪುಟ್ಟ ಬಂದ ಪುಟ್ಟ, ಇದೇ ಕೆಲಸ ನಿಂದು. ಲೇ ನಾನು ಬರ್ತೀನಿ ಒಂದು ಹನ್ನೊಂದುವರೆ ಹನ್ನೆರಡು ಗಂಟೆಗೆ ಎಲ್ಲ ಕೆಲಸ ಮುಗಿಸ್ಬಿಟ್ಟು ಬಾ, ಇಬ್ರು ಕುತ್ಕೊಂಡು ಮಾತುಗಳು ಹೇಳೋಣ. ಹ್ಞೂ ಸರಿಯಕ್ಕ. ಅಲ್ಲಂತೂ ನಂಗೆ ಗೂಬೆ ಇದ್ದಂಗಿದ್ನಿ, ಯಾರು ಮಾತುಗಳು ಹೇಳೋರೇ ಇರ್ತಾರಿಲ್ಲ. ಇಲ್ಲ ನಾನು ನೆಮ್ಮದಿಯಾಗಿರ್ತೀನಿ ಬಿಡು. ಅಯ್ಯೋ ಪುಣ್ಯ ಮಾಡಿದ್ದೆ ಬಿಡಮ್ಮ, ನೀನು ಪುಣ್ಯ ನಂಗೆ ಯಾವಾಗ ಬರ್ತದೋ, ಆ ಭಗವಂತನ ಅದು ಯಾವಾಗ ಕೊಡ್ತಾನೋ ಕಣ್ಣು ಬಿಡ್ತಾನೋ ನಾನ್ ಕಾಣೆ. ಬಿಲಾಲಿ ಹೋಗಿ ಹೋಗು, ತೋಟಕ್ಕೆ ಹೋಗುವ. ಯಮ್ಮನ್ ಕೊಳ್ಳೆ ಬಾತೆ.
ಓ ಅಮ್ಮ ಬಿಲಾಲಿ ತಬ್ಬಿತಮ್ಮ. ಓ ತಾತಮ್ಮ ರಾವು ಮನೆ ಹೋಗಿ.
ಏಯ್ ಬೀಳ್ತಾವ ಏಟಗ್ ನಿಂತ.
ಬಿತ ಬಿತ ಆಯ್ತನು ಆಯ್ತಂದು ನೀನ.
ನಿಮ್ಮಂತ ಯಾರು ಬಂದ್ರೋಗಲ್ಲ, ಈ ನಮ್ಮನೆಗೆ ನಾವಿರೋದು. ಅದೇ ಊಟ ಕೊಡ್ತೀಯಾ? ಹ್ಞೂ ಕೊಡ್ತೀನಿ, ಆಮೇಲೆ ತಂದು ಕೊಡ್ತೀನಿ ಹೇಳಮ್ಮ.
ಮುಂದುವರಿಯುವುದು.